ಡಿಯರ್ ಲೀಡರ್ಸ್, ಎಲ್ರಿಗೂ ನಮಸ್ಕಾರ. ಇವಾಗ ನಾನು ಕ್ಯೂ ಎಕ್ಸ್ಚೇಂಜಲ್ಲಿ ಯಾವ ರೀತಿ ನೀವು ರಿಜಿಸ್ಟರ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಅಪ್ಲೈನಿಂದ ಈ ರೀತಿ ಒಂದು ಲಿಂಕ್ ನಿಮಗೆ ಬಂದಿರುತ್ತೆ. ಓಕೆ, ರೆಫರಲ್ ಲಿಂಕ್ ಬಂದಿರುತ್ತೆ. ಅದರ ಮೇಲೆ ಟಚ್ ಮಾಡಿದರೆ, ಈ ರೀತಿ ಟಚ್ ಮಾಡಿದರೆ ನಿಮಗೆ ರಿಜಿಸ್ಟ್ರೇಷನ್ ಓಪನ್ ಆಗುತ್ತೆ. ಇದು ಅದಕ್ಕೆ ಮುಂಚೆ ನಾನು ಲಾಗೌಟ್ ಮಾಡ್ತೀನಿ, ನಿಮಿಷ ಲಾಗೌಟ್ ಮಾಡ್ತೀನಿ. ಇದು ಲಾಗಿನ್ ಇದೆ, ಅದಕ್ಕೆ ಈಗ ಬರ್ತಾಯಿದೆ. ಇವಾಗ ನೋಡಿ, ಮತ್ತೆ ಹೊಸ್ದಾಗಿ ಮಾಡ್ತೀನಿ. ಈ ಮೇಲೆ ಲಿಂಕ್ ಮೇಲೆ ಟಚ್ ಮಾಡಿದ್ರೆ ನೋಡಿ, ಈ ರೀತಿ ರಿಜಿಸ್ಟ್ರೇಷನ್ ಆಪ್ಷನ್ ಬರುತ್ತೆ. ಇಲ್ಲಿ ನೀವೇನು ಮಾಡಬೇಕು ಅಂದರೆ, ಇಲ್ಲಿ ನಿಮ್ಮ ಮೇಲ್ ಐಡಿ ಹಾಕಿ ಮತ್ತು ಫಸ್ಟು ನೀವು ಕಂಟ್ರಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಕಂಟ್ರಿ ಸೆಲೆಕ್ಟ್ ಮಾಡಿದ್ಮೇಲೆ ಫೋನ್ ನಂಬರಲ್ಲಿ ನಿಮ್ಮ ಫೋನ್ ನಂಬರ್ ಕೊಡಿ ಮತ್ತು ಪಿನ್ ಕೋಡು, ನಿಮ್ಮದು ಪೋಸ್ಟಲ್ ಪಿನ್ ಕೋಡ್ ಕೊಡಿ. ಇಲ್ಲಿ ನೀವು ಯಾವ ಲಿಂಕ್, ಯಾರ್ದು ನಿಮ್ಮ ಅಪ್ಲೈನ್ ಲಿಂಕ್ ತೊಗೊಂಡಿರ್ತೀರೋ ಅವ್ರದ್ದು ರೆಫರಲ್ ಕೋಡ್ ಇಲ್ಲಿ ಬಂದಿರುತ್ತೆ. ಮತ್ತು ಇದು "I am not robot" ಮೇಲೆ ಟಚ್ ಮಾಡಬೇಕು. ಇದು ರೈಟ್ ಮಾರ್ಕ್ ಬರಬೇಕು. ಮತ್ತು ಇದನ್ನು ಚಿಕ್ಕದು ಏನಿದೆ, ಇದನ್ನು ಟಿಕ್ ಮಾರ್ಕ್ ಮಾಡಿ. ಟಿಕ್ ಮಾರ್ಕ್ ಮಾಡಿ ನೆಕ್ಸ್ಟ್ ಕೊಟ್ಟರೆ ನಿಮಗೆ ಪಾಸ್ವರ್ಡ್ ಕೇಳುತ್ತೆ. ಟೂ ಟೈಮ್ಸ್, ಎರಡು ಸರಿ ಕನ್ಫರ್ಮ್ ಪಾಸ್ವರ್ಡ್ ಕೇಳುತ್ತೆ. ಪಾಸ್ವರ್ಡ್ ಹೇಗಿರಬೇಕು ಅಂತಂದರೆ 8ಕ್ಕಿಂತ ಸಂಖ್ಯೆ ಜಾಸ್ತಿ ಇರಲಿ, ಒಂದು ಕ್ಯಾಪಿಟಲ್ ಲೆಟರ್ಸು, ಒಂದು ಸ್ಮಾಲ್ ಲೆಟರ್ಸು ಮತ್ತು ಒಂದು ಸಿಂಬಲ್. ಸಿಂಬಲ್ ಅಂದರೆ ಅಟ್ the rate, hash, ಈ ರೀತಿ ಒಂದು ಸಿಂಬಲ್ ಇರಬೇಕು ಮತ್ತು ನಂಬರ್ ಇರಬೇಕು. ಇಷ್ಟು ಇನ್ಕ್ಲೂಡಿಂಗ್ ಇದ್ದು ನೀವು ಪಾಸ್ವರ್ಡ್ನ ಎರಡು ಪಾಸ್ವರ್ಡು ಮತ್ತು ಕನ್ಫರ್ಮ್ ಪಾಸ್ವರ್ಡಲ್ಲಿ ಕಂಪ್ಲೀಟ್ ಮಾಡ್ಕೊಳ್ಳಿ. ಕಂಪ್ಲೀಟ್ ಆದಮೇಲೆ, ನಿಮ್ಮದು ಕಂಪ್ಲೀಟ್ ಆದಮೇಲೆ ಮತ್ತು ಲಾಗಿನ್ ಮಾಡ್ಕೊಳ್ಳಿ. ಲಾಗಿನ್ ಹೇಗೆ ಅಂತಂದರೆ ಇಲ್ಲಿ ನಾನು ತೋರಿಸ್ತೀನಿ. ಲಾಗಿನ್ನು ಈ ರೀತಿ ಇರುತ್ತೆ. ಮತ್ತು ಇಲ್ಲಿ ನಿಮ್ಮ ಇಮೇಲ್ ಐಡಿ ಯಾವ್ದು ಕೊಟ್ಟಿದ್ದೀರಾ, ಪಾಸ್ವರ್ಡ್ ಯಾವ್ದು ಕೊಟ್ಟಿದ್ದೀರಾ, ಅದು ಲಾಗಿನ್ ಹಾಕ್ಕೊಂಡು ಸೈನ್ ಇನ್ ಕೊಡಿ, ಲಾಗಿನ್ ಆಗುತ್ತೆ. ಮತ್ತು ನೀವು ನಿಮ್ಮ ಟೀಮಿಗೆ ಲಿಂಕ್ನ ಯಾವ ರೀತಿ ಕೊಡಬೇಕು ಅಂತಂದರೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೀವು ಲಿಂಕ್ ಬೇಕು ಅಂತಂದರೆ ನಿಮ್ಮ ಲಿಂಕು ಇಲ್ಲಿ ಡೈರೆಕ್ಟಾಗಿ ನೀವು ಎಲ್ಲಿ ಟಚ್ ಮಾಡ್ತೀರಾ ಅಂತಂದರೆ ಕ್ಯೂ ಎಕ್ಸ್ಚೇಂಜ್ ಅಂತ ಇದೇನು ಲೆಟರ್ಸ್ ಇದೆ, ಇಲ್ಲಿ ಮೇಲೆ ಟಚ್ ಮಾಡಿ. ಟಚ್ ಮಾಡಿದ್ರೆ ಈ ರೀತಿ ಬರುತ್ತೆ. ಈ ರೀತಿ ಬಂದಮೇಲೆ ಇವಾಗ ನೀವು ತ್ರೀ ಲೈನ್ ಟಚ್ ಮಾಡಿ. ಫಸ್ಟ್ ನೀವು ತ್ರೀ ಲೈನ್ನ ಟಚ್ ಮಾಡಿದ್ರೆ ಬರಲ್ಲ. ಇವಾಗ ತ್ರೀ ಲೈನ್ನ ಟಚ್ ಮಾಡಿದರೆ ಈ ರೀತಿ ಬರುತ್ತೆ. ಇಲ್ಲಿ ನಿಮಗೆ ಲಿಂಕ್ ಎಲ್ಲಿರುತ್ತೆ? ರೆಫರಲ್ ಡ್ಯಾಶ್ ಬೋರ್ಡ್ ಕ್ಲಿಕ್ ಮಾಡಿ. ರೆಫರಲ್ ಡ್ಯಾಶ್ ಬೋರ್ಡ್ನ ಕ್ಲಿಕ್ ಮಾಡಿ. ಇವಾಗ ನೋಡಿ, ಈ ಒಂದು ಲಿಂಕ್ನ ಕಾಪಿ ಮಾಡ್ಕೊಳ್ಳಿ. ಓಕೆ, ಇಲ್ಲಿದೆ ನೋಡಿ. ಈ ಲಿಂಕ್ನ ಕಾಪಿ ಮಾಡಿಕೊಂಡು ನಿಮ್ಮ ಡೈರೆಕ್ಟ್ ಇರ್ತಕ್ಕಂಥವ್ರಿಗೆ ಈ ಲಿಂಕ್ನ ಕಳಿಸ್ಕೊಡಿ. ಕಳಿಸ್ಕೊಟ್ಟು ಅವರು ಕೂಡ ಸೇಮ್ ಪ್ರೊಸೆಸಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊತಾರೆ. ಓಕೆ, ಇದು ಒಂದು ಪ್ರೋಸೆಸ್ಸು, ರಿಜಿಸ್ಟ್ರೇಷನ್ ಮಾಡ್ತಕ್ಕಂಥ ವಿಧಾನ ಮತ್ತು ಲಾಗಿನ್ ಮಾಡಿ ನಿಮ್ಮ ಲಿಂಕ್ನ ನಿಮ್ಮ ಟೀಮಿಗೆ ಕೊಡ್ತಕ್ಕಂಥ ಒಂದು ಒಂದು ವಿಧಾನ ನಾನು ತಿಳಿಸ್ಕೊಟ್ಟಿದ್ದೀನಿ. Thank you. ಎಲ್ಲರೂ ಕೂಡ ರಿಜಿಸ್ಟರ್ ಮಾಡ್ಕೊಳ್ಳಿ. ಇದರಲ್ಲಿ ಫ್ರೀ ಇದೆ. ಇದರಲ್ಲಿ ಯಾರು ಕೂಡ ಅಮೌಂಟ್ ಹಾಕತಕ್ಕಂಥದ್ದು ಇದಿಲ್ಲ. ಫ್ರೀ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಮತ್ತು ಅಲ್ಲಿ ನಿಮಗೆ ಮೈನಿಂಗು IST ಮತ್ತು QCC coin mining ಬರುತ್ತೆ. ಓಕೆ, ನೆಕ್ಸ್ಟು ಏನು ಮಾಡಬೇಕು ಅಂತ ನಾನು ನೆಕ್ಸ್ಟ್ ಹೊಸ ಅಪ್ಡೇಟ್ ಬಂದಾಗ ತಿಳಿಸ್ತೀನಿ. ಮತ್ತು ಇವತ್ತು ಕೂಡ ಒಂದು ಝೂಮ್ ಮೀಟಿಂಗ್ ಇದೆ, 7 ಗಂಟೆ, ಸಂಜೆ 7, 7:30 ಅನಿಸುತ್ತೆ. 7 ಇಲ್ಲ 7:30ಗೆ ಲಿಂಕ್ ಹಾಕ್ತೀನಿ ಗ್ರೂಪಲ್ಲಿ. ಅದರ ಮೇಲೆ ನೀವು ಝೂಮಿಗೆ ಬಂದು ಇನ್ನೂ ಹೆಚ್ಚಿನ ಮಾಹಿತಿನ ಪಡ್ಕೋಬೋದು. Thank you. ಎಲ್ಲರೂ ಕೂಡ ಒಳ್ಳೆಯದಾಗಲಿ.